ಏ ಪರಮಾತ್ಮ, ಒಂದೀತಾದ್ರು ತರುಣ ಭೇದವೇ ನನ್ನ ಮೇಲೆ.
ನೀ ಯಾಕೆ ತಿಂತಿ ಮಾತ್ಯಪ್ಪ? ನಿನಗರ ತೊದಿ ಮ್ಯಾಲ ಒಂದು ಪೀಸ, ಜಡಿ ಮ್ಯಾಲ ಒಂದು ಪೀಸ. ಪಾರ್ವತಿ ಬನೆ ತನಕೋದ್ರೆ ಗಂಗಾ ಲವ್ ಮಾಡ್ತೀವಿ, ಗಂಗಾ ಬನೆ ತನಕೋದ್ರೆ ಪಾರ್ವತಿನ ಲವ್ ಮಾಡ್ತೀವಿ.
ಬಾಯ
ನನಗೂ ಯಾವ್ದು ಕೊತ್ತಿ ನನಗೂ ಯಾವ್ದು ಕೊತ್ತಿ ಒಂದು ತುದ್ದಾಗವಲ್ಲ.
ಹಂಗಿದ್ರು ಗೂದಿ ಇವತ್ತ ಅಗದಿ ಮಲ್ಲಿಗೆ ಮಾಲಿ ಹಾಕೊಂಡ್ ಬಾ ಅಂತ ಹೇಳಲ್ಲ. ಆದ್ರ ಮಲ್ಲಿಗೆ ಮಾಲಿ ಸಿಗ್ಲಿಲ್ಲ. ದಾಸಾಳು ಇದು ದಾತಾಳತ್ತ ನೋಡಿ. ಹ್ಞೂ ತಾವಂತಿಗೆ ಓತಿಕ್ಕಾವು ನಿನ್ನ ಅದಕ್ಕೆ ಇಟ್ಕೊಂಡು ನನ್ನ ಏನ ತಪ್ಪಿದ್ರು ನೀ ಹೇಳ್ಕೊತ ಕೂತ್ಬಿಡ. ಅಲ್ಲೇ ಬಂದನು ಬಾ ಪ್ರಿಯತಮೇ, ನನ್ನ ಪ್ರಿಯತಮ ಬಂದು ತದವಾಯಿತು ಬಾ, ಬೇಗನೆ ಬಿಗಿದಪ್ಪಿಕೊಂಡು ನಾಯಿಗತೆ ಲೊತ ಲೊತ ಬೆಲ್ಲ ಕೊದು ಬಾ. ಏ ಯವ, ಮದುವೆ ಗಂಧ ಬಂದರೆ ಆರತಿ ಬೆಳಗಿ ಒಳಗೆ ಕರ್ಕೊಳ್ಳೋದು ಪದ್ಧತಿ ಐತಿ.
ದ್ಯಾದಿಸಿಗೆ ಅದು ಓದೋದು ಎತ್ತಾಗಿನ ಪದ್ಧತ.
ಬಿಳಿ ಚೀರಿ ಉತ್ಕೊಂಡ್ ಯಾಕೆ ಬಂದಾಳ? ಗಂಧ ತತ್ತ ನಾನ ಹೋಗು, ಹಳದಿ ಕಲರ್ ತೀರಿ ಉತ್ಕೊಂಡ್ ಬರ ಹೋಗು. ಇರ್ಲಿ ಬಿದು,
ಇದ ನನ್ನ ಮದ್ವಿ ಸೀರೆ.
ಇರ್ಲಿ ಬಿದು, ಯಾವ್ದು ಉತ್ಕೊಂಡ್ರೆ ಏನು?
ಫಸ್ಟ್ ನೈಟ್ ದಿನ ಕಳೆಯಬೇಕಲ್ಲ ಬಾ.
ಮದುವೆ ಆಗೋನು ಬಾ. ದುಮ್ಮ
ಇದ್ರಾಗೂ ಮದ್ವೆ ಆಗ್ ಬರ್ತಲ್ಲ ಬರ್ಗೆಟ್ ನನ್ನ ಮಗನ.
ಏನಾರ ಅನ್ನುವತ್ತ ಪಾತ್ನ ಮದುವೆ ಆಗೋನು ಬಾ. ಹೌದು ನಂದ
ನನ್ನ ಜೊತೆ ಮದುವೆ ಆಗ್ತೇನ್ಲೆ ನೀನು?
ನೀ ಗೂದ ಯಾವ್ದು
ನಾನು ಗೌರಿ ಅಲ್ಲ, ಹುಬ್ಳಿ ಸುಧಾರಾಣಿ.
ಮತ್ತ ಮೊನ್ನೆ ಗಂಧ ಬೇಕು ಗಂಧ ಬೇಕಂತ ಬಾವಿ ಬಿದ್ದ ತತ್ತಳ ಅಕ್ಕೆ ನೀ ಯವ್ವ, ನಿಂದ ಅಂಕರು ಮದುವೆ ಆಗಲಿಲ್ಲ, ನೀ ಬಾವಿ ಬಿದ್ದ
ತತ್ವಾದಿ ಬ್ಯಾದ. ನಂದು ಇಕ್ಕಿದು ಮದುವೆ ಐತಿ, ಇಂಥ ಟೈಮ್ನಾಗ ನೀ ಬರೋದು ಚಲೋ ಅಲ್ಲ. ತುಮ್ಮನ ಎಲ್ಲಿದ್ದ ಬಂದಿದ್ದಿ ಅಲ್ಲಿಗೆ ಹೋಗು. ಆದ್ರ ಹೋಗು, ದಸ್ ರೂಪಾಯಿ ತಗೋ, ತುರು ತುರು ತಿನ್ಕೋತ ತುಮ್ಮನ ಹೋಗು.
ನೀನು ನನಗ ದಸ್ ರೂಪಾಯಿ ಕೊಡ್ತೇನ್ಲೇ
ಇರ್ಲಿಕ್ಕ ಇಪ್ಪತ್ತು ರೂಪಾಯಿ ತಗೋ, ಪಪ್ಪುಸಿ ಕುದ್ಕೋತ ತುಮ್ಮ.
ಮಗನ, ನಿನಗ ಪಪ್ಪುಸಿ ಕುಡಿಸ್ತೀನಿ ಈಗ.
ನಾ ಬ್ಯಾದ ಸ್ಟಿಂಗ್ ಕುದಿತೇನೆ, ಸ್ಟಿಂಗ್.
ಚಲೋ ಚಲೋ ಹುಡುಗಿಯರ ಹೆಸರು ಕೆಡಿಸ್ತೀರ ಮಕ್ಕಳ.
ನಮ್ಗೆ ಯಾವ ಚಲೋ ಭೇಟಿ ಹಾಕವ್, ಎಲ್ಲ ಸುಮಾರ ಭೇಟಿ ಹಾಕವ್.
ಚಲೋ ಚಲೋ.
ಹಾ? ಇದು ತಲೆಗೆ ಏನಾಗ್ಯಾವ ನಿನಗ? ಬಳಿಚೂರ ಬಳಿಚೂರ ಹಾಕ್ಬೇಕು, ಏನು ಹೋಗ್ಬಿಡ್ತಾವ ಸತ್ತು.
ನಮ್ಮ ಅಣ್ಣನ ಹೊಡಿತಿ
ಅಪ್ಪಾಜಿ ಬಿಡ ಬಿಳ್ಳೆ
ಹೊಡಿ ನೋಡು ನಮ್ಮ ಅಣ್ಣನ ಹೊಡಿ.
ಹೊಡ್ದಾಳ.
ಏ ಏ ಮನುಷ್ಯರ ಮಕ್ಕಳ, ಅಕ್ಕಿ ನೋಡ್ರಿ ಇಲ್ಲ ಆಯ್ತಾಳ, ನೀ ನೋಡ್ರಿ ಇಲ್ಲ ಐತಿ ಏನ್ರಲೇ?
ನಾ ಯಾಡ್ ಹೇಳು.
ಅಪ್ಪಾಜಿ ಒಂದು ಮಾತು ಹೇಳ್ತೀನಿ ಕೇಳು. ಎರಡು ಒಬ್ಬನೇ ಕೇಳವ, ಮತ್ತೆ ಆಕಿಗೇನು ಹೇಳಲೆ?
ಆಕಿಗೊಂದು ಹೇಳು, ನನಗೊಂದು ಹೇಳು.
ಹ್ಞೂ ಎರಡು ಅವಿ ನೋಡು, ಮದುವೆ ಅಂದ ಕೂಡಲೇ ಸಿಸ್ಟಮೆಟಿಕ್ ಆಗಿ ಬರಬೇಕು.
ಹೌದು.
ಹೋಗು, go inside, put your dress and come.
ಮತ್ತೆ ಫಸ್ಟ್ ನೈಟ್ಗೆ ಹೆಂಗೆ ಬರಬೇಕು?
ಹಾಂ ಅಪ್ಪಾಜಿ.
ಫಸ್ಟ್ ನೈಟ್ಗೆ ಹೆಂಗೆ ಬರಬೇಕು?
ಅಪ್ಪಾಜಿ ಹಾಲಲ್ಲಿ ಹೀಲಾಕಿ ತರಬೇಕು.
ಏ ಕೊಡಂಗ ನನ್ ಕೊಡು.
ಹಂಗಲ್ಲ, ಯಾಲಕ್ಕಿ ಹಾಕಿ ತರಬೇಕು.
ಹ್ಞೂ, ಏಲಕ್ಕಿ ಹಾಕೊಂಡು ಟಿಂಗ್ ಟಾಂಗ್.
ಏ ಇದಲ್ಲೇ ಬೆಕ್ಕು,
ಏನ್ ಇದನ್ನ ಕುಡಿತೀರಾ ಇಲ್ಲ ಇದನ್ನ ಕುಡಿತೀರಾ?
ಬೆಕ್ಕಿನ ನಡಿಗೆಗಳು ಬರ್ಬೇಕು.
ಬೆಕ್ಕಿನ ನಡಿಗೆ ಅಂದ್ರೆ ಹೆಂಗ?
ಕ್ಯಾಟ್ ವಾಕ್ ಅಂತಾರಲ್ಲ.
ಓ ಹಿಂಗ.
ಹ್ಮ್ ನಿನ್ನ ಅವನಿದು ಮೂಲವಾದಿ ನಡ್ದಂಗ ಆತು. ಆಕಿ ನಡತಳು ಅವಿ ಕ್ಯಾಟ್.
ನಿಮ್ದ ಕೇಳಕ್ ನಿಂತೀನಿ ಅಂತ ತಿಳ್ಕೊಂಡ್ರ ನಮ್ಮ ಮಕ್ಕಳ ನಾನು.
ಓ ಈಕಿ ದೆವ್ವಲ್ಲ ಈಗ ಅನ್ಸ್ಬೇಕು ನಾವು. ಇವ ಇವ ಅವಿ ಅವಿ ಈಕಿ ಮೈಯ ದೆವ್ ಬಂದ್ರು ಕಾಮಿಡಿ ಕಣ್ಣಂಗೆ ಕಾಣಂಗಿಲ್ಲ ಈಕಿ.
ಸ್ವಚ್ಛ ಭಾರತ್ ಅಭಿಯಾನ
ಹರ್ರ ಮಾಡ್ಬೇಕು ನೀನು, ಅನ್ಸ್ಬೇಕು ನಾವು ನಿಮಗ ಹರ್ರ ಮಾಡ್ಬೇಕು.
ಹೆಂಗ್ ಮಾಡ್ಬೇಕ? ಹಂದಿಗೇನು ಹುಟ್ಟಿ ನಮ್ಮ ಮಗನ ಆರ್ಡರ್ ಮಾಡ್ಬೇಕಾನ?
ಅವಿ ಹಂದಿ ಹಂದಿ ಮಾಡ್ತಾವ, ಈ ದೆವ್ವ ಹರ್ರ ಮಾಡ್ತಾವ.
ಬ್ಯಾರೆ ಮಾಡ್ಲೇನ?
ಹ್ಮ್ ಅಲ್ಯ
ಮಜ್ಜನ ಆನ್ ಮಾಡಕತ್ ಹಿಂಗ್ ಹಿಂಗ್ ಮಾಡ.
ಕಾಮಿಡಿ ದೆವ್ವ ಇದು, ಹಿಡಿದು ಕಚ್ಚಿ ಬಿಡ್ಬೇಕಂತ.
ಕಚ್ಚಿದ ನೋಡ.
ನಾ
ಎಲ್ಲಿ ಕಸ್ತಿ?
ಕೂದ್ಲಕ್ಕೆ
ಕೂದ್ಲು.
ಒಲ್ಲೆ ಅಂದ್ರೆ ಗಲ ಸಿಟ್ಟ ಬೈಕಿಗೆ, ಒಲ್ಲೆ ಬರಾಕ ಒಲ್ಲೆ ಅಂದ್ರು ಸಿಟ್ಟ. ದೆವ್ವದ ಕೂಡ ನಾ ಹಂಗ ನೀ ನಿಂಗೇನಾತ?
ನನಗ್ ನೀಗುದಿಲ್ಲಪ್ಪ, ನಮ್ಮ ಮನೆ ಹೋಗ್ಕ.
ಹಿಂಗ್ಯಾಕ್ ಬಿದ್ದಾರಲ್ಲ ಇವ್ರ?
ಬಾ, ಇದೀಗ ಬಂದೆಯಾ ನೋಡು. ನಾಗವಲ್ಲಿ ಬಡದ ಪೇಷಂಟ್ ಹಂಗ
ಇಲ್ಲಿ ಏನ್ ನಡೆಯಾಕತ್ತದ ಗೊತ್ತಾಗವತ್ತ ಒಟ್ಟ ನನಗೆ ಒಟ್ಟ.
ಇಲ್ಲಿ ಭರತನಾಟ್ಯ ಪ್ರಾಕ್ಟೀಸ್ ನಡೆದೈತಿ. ಸುಂದರ ವದನ, ಆ ಸುಂದರ
ಹರ್ಕೊಂಡು ಹೋತೋ ಮಾದಾನ. ಎಲ್ಲೈತ ಅದು?
ನೀ ಏನು ಮಾಡಕತ್ತಿದ್ದಪ್ಪ?
ಇದು ಮನಿ ಎಷ್ಟು ಪೂಟ ಐತ ಲೆಕ್ಕ ಹಾಕಕತ್ತೈತಿ, ಲೆಕ್ಕನ ಸಿಗವಲ್ತು ಮಾಮ.
ಆ ಹಾ ಹಾ.
ಲೇ ದೇವ್ ಬಂದು ಬತ್ತ ಪದ ಪದ ಬಡ್ಯಾಕತ್ತಾಳ.
ನಮ್ಮ ಮಗಳ ಭಾಳ ತ್ರಾಸ ಕೊಟ್ಟ.
ಈಟ ಕೊಟ್ಟಾಳ, ಅವ್ನ್ ಭಾಳ ಕೊಟ್ಟಾಳ.
ನಿನಗೂ ಭಾಳ ತ್ರಾಸ ಕೊಟ್ಲಪ್ಪ?
ಎರಡು ಹಲ್ಲು ಅದಾವು.
ಆ ಹಾ.
ಮೂವತ್ತೆರಡು ಅದು ಎರಡು ಉಳಿದು.
ಏನಿಲ್ಲ, ಇತ್ತಿತ್ತಲಾಗೆ ಒಂದು ಮೂರು ದಿನ ಆತು, ಯಾಕೋ ಮೇಯಾಗ ದೇವ್ ಬಂದಂಗ ಮಾಡತ್ತ.
ಹ್ಞೂ,
ಅದಕ್ಕೆ
ಮೈಕೈ ನುಸುತ್ತಂತಾಳನು.
ಮತ್ ಮತ್ಲ
ಹ್ಞೂ ಭಾಳ ತ್ರಾಸ ಆಗತೈತಿ, ಯಾರ ಮಾಡ್ಕೊಂಬಿಡ್ರಪ್ಪ ಪಟ್ನ.
ಹ್ಞೂ, ಪಟ್ನೆ ಹೆಂಗೋ ಮಾಮ ಅವ.
ಹಾ ಹಾ ಹರಿ ಬಾಬು ಮಾಡ್ಕೊಂಬಿಡಪ್ಪ ನನ್ನ ಮಗಳನ್ನ, ಬಂಗಾರದಂತಕ್ಕೆ
ಎಲ್ಲಾರ ಕುದ್ದಿನಾರ ಕುಂತಿನಾರ ಆದ್ರ ಜೀವನ ಅದಾವು. ಇದು ಹೇಳಿ ಕೇಳಿ ದೆವ್ವ ನಾಳೆ ಫಸ್ಟ್ ನೈಟ್ ದಿನ ಏನೂ ಮಾತಲಾರ್ದನ ಆ ಅತ್ತಂದ್ರ ಹುಡುಗ ಏನ್ ಮಾಡಾಕತ್ತಾನಂತ ಬೆಳಕಿಂಡಾಗ ಮಂದಿ ಹಣಿಕಾಕತ್ತಾರ. ನಾವು ಅಲ್ಲಪ್ಪ
ನಿನ್ನ ಮೇಲೆ ಭಾಳ ಜೀವ ಇಟ್ಟಾಳಿ. ಈಗ ಮೂರ ದಿನ ದೇವ್ ಬಂದ, ಮಾಡ್ಕೊ ಮಾಡ್ಕೊ.
ಏಯ್,
ಜೀವ ಇಟ್ರ ಕಾಲ್ಮರಲಿ ಹಿಂಗೆ ಕೊಡುತ್ತಿದ್ದಳು.
ನೀನೇ ನನ್ನ ಮದುವೆ ಆಗ್ಬೇಕ.
ಬ್ಯಾಡ, ನೀ ನನಗೆ ತಾಡ್ಸಿ ಅಕ್ಕಿ.
ನಿನಗೆಲ್ಲಾನು ತಪ್ಪನ್ನು ಬೇಕಂದಿ.
ಇತ್ತಿತ್ಲಾಗ ರಗತಿಲ್ ಮೈಯಾಗ ಸಣ್ಣ ನೋವು ಬಿಡಕ.
ನೀ ದೊಡ್ಡ ಶ್ರೀಮಂತ ಅಂದೆಲ್ಲ,
ರಾತ್ರ ರಾತ್ರಿ ಇವ್ರು ಬಂದ್ಬಿಟ್ರು, ಇನ್ಕಮ್ ಟ್ಯಾಕ್ಸ್ ರೈಡ್ ಆಗ್ಬಿಟ್ಟು. ಹುಡುಕ್ಯಾಡಿದ್ರೆ ಹತ್ತು ರೂಪಾಯಿ ಸ್ಟಾರಿಗೆ ಸದಾಪ್ ಕಾಕ ಕೊಡ್ಸ್ಯಾನ ಯಾಡಿ ಬಲ್ಲ.
ಏ ನನಗೂ ನನಗೂ ಕೊಡ್ಸು.
ಟಮ್ ಟಮ್ ಕ್ರೋಶರ್ ಐತಂದಿ,
ಬಜಾಜ್ ಫೈನಾನ್ಸ್ದವ್ರು ಜಕ್ಕೊಂಡ್ ಹೋಗ್ಯಾರ,
ಹೆಲಿಕಾಪ್ಟರ್ ಐತಂದೆಲ್ಲ.
ವಿಜಯ್ ಮಲ್ಯ
ತಗೊಂಡ್ ಹೋಗ್ಯಾನ. ಹತ್ತು ರೂಪಾಯಿ ಡೀಸೆಲ್ ಕುಯ್ಸ್ಕೊಂಡ್ ಹೋಗ್ಯಾನ, ಹೊಳ್ ಕೊಟ್ಟೆ ಇಲ್ಲ ಅವ್ ತಂದ.
ಗೊತ್ತಿಲ್ಲ, ನಿನ್ನ ಸೌಂದರ್ಯ ಕೊಲ್ದಿನಿ, ನೀನ ನನ್ನ ಮದುವೆ ಆಗ್ಬೇಕು.
ವಾ, ಮಾತಿಗೊಂದು ಮ್ಯೂಜಿಕ್ ಬರತ್ತ ನೋಡವ್ರಿ ಇಬ್ರಿಗೂ. ನಾವು ಇಟ್ಟತನ ಹೊಯ್ಕೊಂಡ್ರು ಒಂದು ಮ್ಯೂಜಿಕ್ ಕೊಡ್ಲಿಲ್ಲ ಅವ್ರಿಗೆ. ಸ ಪ ಚಾಲು ಮಾಡಿ ನಾವ ನೋಡ್ದೆ.
ನೀ ಸೌಂದರ್ಯಕ್ಕೇನೋ ಒಲ್ದೇವ, ಆದ್ರೆ ನಂದು ಅದ ಇಲ್ಲ,
ಏ ಏನಿಲ್ಲಪ್ಪ,
ಅದ್ರ ಕಡಿಲ್ಲ.
ನನಗ್ ಗೊತ್ತಿಲ್ಲ, ನೀನ ನನ್ನ ಮದುವೆ ಆಗ್ಬೇಕು.
ನಿನಗೆ ಗೊತ್ತಿಲ್ಲ, ನಾ ಗಂಡಸಲ್ಲ. ನೀವು ಕರೆ ಮಾಡಿದ ಚಂದಾದಾರು ಸುಚ್ಚಾಪ್ ಆಗಿದ್ದಾರೆ.
ನನ್ನ ಮಗಳ ನಿನ್ನ ಭಾಳ ಭಾಳ ಪ್ರೀತಿ ಇಟ್ಟಾಳ, ನೀ ನನ್ನ ಪ್ರೀತಿ ಎಳೆಯಾದಿ, ನಿನ್ನ ಕೈ ಮುಗಿದ್ರೆ ಮಾಡ್ಕೊರಪ್ಪ.
ಆಗೋದಿಲ್ಲ. ಕೈ ಮುಗಿದ್ಬಿಟ್ಟು ನೀ ಬಡ್ಡನ್ ಬಿದ್ದು ಸಿಪ್ಪಿದ್ರು ಇಲ್ಲೋ ಅಪ್ಪಳೋ ಮರೆ.
ಆ ಇಟ್ಟು ಕಡ ಖಂಡಿತ ಹೇಳ್ಬಿಟ್ಟಾನ, ಏನು ಮಾಡೋದು ಗೌರೀಶ? ನೋಡಪ್ಪ, ನೀನಾರ ಮಾಡ್ಕೊರಪ್ಪ.
ಯಾರು ನಾನಾ ಕಿನ್ನ ಮಾಮ?
ಹಾ, ನಿನ್ನ ಕೈ ಮುಗಿತು ನೋಡಪ್ಪ, ಕಾಲು ಬೀಳ ನಿನ್ನ.
ಅಲ್ಲ, ಬ್ಯಾಟ್ರಿ ಅವಂದು ಸ್ವಿಚ್ ಆಫ್ ಆಗೈತಿ, ನನ್ನ ಬ್ಯಾಟ್ರಿನೂ ಹೊಯ್ಕೋತ ಹೋಗೈತಿ.
ಹಾ ತೋ ತೋ
ಆಯ್ತು ಮಾಮ, ಏ ಹೆದರಾಕ್ ಹೋಗ್ಬೇಡ.
ಹಾ
ನೋಡು, ಈ ಊರಿಗೆ ಬಂದಾಗ ಒಟ್ಟ ನಂಗೆ ನೌಕರಿ ಸಿಕ್ಕಿದಿಲ್ಲ ಮಾಮ.
ಹಾ
ಈ ಹುಡುಗಿ ಕಾಲ್ಗೊಡೋದ್ರಿಂದ, ಈಕೆ ಸೃಷ್ಟಿ ಸೌಂದರ್ಯದಿಂದ ಒಂದು ನೌಕರಿ ಸಿಕ್ಕೈತೆ ನನಗೆ. ಅನ್ನದ ಮಾರ್ಗಕ್ಕಾಗೈತಿ. ಎಲ್ಲಿ ಹೋದ್ರು ಈಕಿನ ಕೇಳಿ ನನ್ನ ಇಟ್ಕೊಳಕತ್ತಾರ.
ಹಾ
ಇತ್ತಿತ್ಲಾಗಿ ವಿಚಾರ ಮಾಡಕ್ ಹೋಗ್ಬೇಡ ಮಾಮ. ಆಕಿ ಮಯ ದೇವಿರ್ಲಿ, ಬ್ರಹ್ಮ ರಾಕ್ಷಸರ್ಲಿ, ಬೆಕ್ಕಾದಿರ್ಲಿ, ನಾನು ಆಕಿ ಕೊಳ್ಳಿ ಮಾಂಗಲ್ಯ ಕಟ್ಟಿ ನನ್ನ ಅರ್ಧಾಂಗಿ ಅಂತ ಸ್ವೀಕಾರ ಮಾಡ್ತೀನಿ, ಧರ್ಮ ಪತ್ನಿ ಅಂತ ಸ್ವೀಕಾರ ಮಾಡ್ತೀನಿ.
ಮಾಡೇ ಹೊಯ್ಕೋತ ಹೋಗಿ.
ಈ ಮಾತು ಕರೆ
ಸತ್ಯ.
ದೇವ್ನಿ, ನೀ ಗೆದ್ದೆ.
ಯಾರು ಗೆದ್ದರು ಯಾರು ತೋತರು?
ನಾನ
ಪ್ರೀತಿ ಪರೀಕ್ಷೆಯಲ್ಲಿ ಗೌರೀಶ್ ಗೆದ್ದ, ನನ್ನ ಮಗಳು ಗೆದ್ದಳು.
ಅಂದರೆ ಇತ್ತತನ ಮಾದಿದ್ದು ಕಪಟ ನಾಟಕ ತುತ್ತುತ್ತರವೇ.
ಹಾ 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 ಅದ ಏನ ಏ ತುಳ್ಸ್ಕೋ, ನೀ ಫೇಲ್ ಆಗಿದ್ದಿ, ಗಂಡಸಾಲ ಅಂದಿಯಲ್ಲ.
ನನಗೆ ಗೊತ್ತಿತ್ತು ಹಂಗ, ನಾನು ನಾಟಕ ಮಾಡೀನಿ.
ಮುಚ್ಚು ಬಾಯಿ, ಮಂತ್ರ ಹೇಳೋ, ನಮ್ದು ಮದುವೆ ಐತಿ ಇವತ್ತು.
ಮೊಚ್ಚೋ ಬಾಯಿ ನಾಯಿ.
ಯಾಕ?
ಇದು ಮದುವೆ ಮಂತ್ರ ಅನ್ಲೇ?
ಏಯ್ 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 ಅಗ್ನಿ I P S. ಹಾ,
ಬಡ್ ಬರ್ರಸ್ಕು ಮಾತಾಡ್ಕತ್ತಿದ್ದು ಕೇಳಂಗಿಲ್ಲ. ಹಾ,
ನಮ್ಮ ಮಂತ್ರಿ ಇವ ಹಾಕಿದ್ರಾಗ್ರೆ ಆಗ್ಲಿಕ್ಕೆ ಹೊಯ್ಕೋತ ಹೋರಿ.
ಆ ನಿನಗಾದ್ರೆ ಮ್ಯೂಸಿಕ್ ಬರ್ತಾರ, ನನಗೆ ಒಂದು ಬರಂಗಿಲ್ಲಲ್ಲ.
ಹಂಗ ನಾವು ನಾವು ಕೆಟ್ಟ ತಲೆ ಕೆಟ್ಟ ನಮ್ದು ಅದು ಎರಡನೇ ಬ್ರಾಂಚ್ ಹಿಂಗ ನೋಡು.
ಟೈಮ್ ಆಯ್ತು.
ಹ್ಞೂ, ಇರ್ಲಿಕ್ಕೆ ಆ ಮೊನ್ನೆ ಬ್ರಾಂಚಿಗೆ ಹೊಳ್ಳಿ ಹೋಗ್ಬಿಡ್ನಿ. ಇಲ್ಲಿ ಗುಂಡಪ್ಪನ ಜೋಡಿ ಮಾತಾಡ್ತೀನಿ, ಅಲ್ಲಿ ಹೋಗ್ಬಿಡ್ನಿ ಸುಳ್ಳು.
ನಾನು ಮಾಲ್ಯಾಗ ತಾಳಿ ಕಟ್ಟಿಬಿಟ್ಟೆ.
ಹೌದನ?
ನಾ ಎರಡ ಗಂಟೆ ಹಾಕಿದ್ನಲ್ಲ, ಮೂರು ಹಾಕ್ತಾರನ್ನು
ಬ್ಯಾಡ, ಇನ್ನೊಂದು ಹಾಕತ್.
ಏನ?
ಅಣ್ಣ ಅಣ್ಣ
ನಿಮ್ಮವ್ರು ಪ್ರೀತಿ ಮಾಡೋ ಮಟ್ಟ ಮಾಡಿ ಚಿನ್ನ ರಣ್ಣ ಮುದ್ದು ಬಂಗಾರ ಅಂದೀಗ ಅವ್ನ ಮದುವೆ ಆಗಿ ಅಣ್ಣ ಹತ್ತಲ್ವ ನಿನ್ನ ಅವನ ನಿಮ್ಮವನ ಅಣ್ಣ ತಮ್ಮ ಅಣ್ಣರಿಗೆ ನಿಮ್ಮವ್ರು ಬಗಲ ಕುರಾಯಿ ಬಸಿಲ್ ನಿಮ್ಗೆ ಬಸುತ್ತ ತಗ ಎಡ್ಡಕ್ಕ ನಿನಗೆ ಎಡ್ಡು ಕಡೆ ಹಿಂಗೆ ಇಟ್ ಮಾಡ್ತಾನೆ
ಏ ನಾಕಾಗ್ಲಿ ಹೋಗೋ.
ಹಿಂಗೆ ಅಡ್ಡಾಡೋಂಗೆ ಮಾಡ್ತೀನಿ. ನಿಮ್ಮವನ್ನ ಹತ್ತಕ್ ಮಾದಿ ಪದ ಪದ ಬದದ ಮಾತು ಅವನು ತುಳ್ಳು ಹೇಳಿ ಮದುವೆ ಆಗಿ ನನಗೆ ಮೂತ ಮದಿದ್ದಲ್ಲ ಯಾರಲ್ದಕ್ಕತ್ತಮ್ಮ. ಯೋಗಿ ಪಡೆದ ಜೋಗಿ ಗೆತ್ತ, ಜೋಗಿ ಪಡೆದ ಜೋಗಿ ಗೆತ್ತ. ಈ ಪ್ರೇಮ ಪರೀಕ್ಷೆ ಒಳಗೆ ಅವ ಗೆದ್ದಾನ, ಅವ ಮದುವೆ ಆಗ್ಯಾನ, ಅವ ಫಸ್ಟ್ ನೈಟ್ ಮಾಡ್ಕೋತಾನ, ಮಾಡ್ಕೊಲಿ.
ದೊಡ್ಡವ್ರು ಒಂದು ಮಾತು ಹೇಳ್ಯಾರ, ಮಳಿಯಾಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ಏನು ಬೆಳಂಗಿಲ್ಲ, ಮಳಿಯಾಗಿ ನಿಂತೈತೆ ಅಂದ ಮಾತ್ರಕ್ಕ ಬರಗಾಲ ಏನು ಬೆಳ್ಳಂಗಿಲ್ಲ, ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕ ನಮ್ಮಂತ ಹುಡುಗರ ಜೀವನ ಏನ ನಿಲ್ಲಂಗಿಲ್ಲ.
ಏನ?
ಒಂದಲ್ಲ ಒಂದಿನ ಮಳೆ ಆಗಿ ಯಾಕೈತಿ ಹಂಗ ಬಿಟ್ಟು ಹೋದ ಹುಡುಗಿ ಜಾಗಕ್ಕ ಮತ್ತೊಂದು ಹುಡುಗಿ ಬಂದ ಬರುತ್ತ. ನಿನಗೇನ ಆ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರೆ ಬಾ, ಬರ್ಲಿಲ್ಲ ಅಂದ್ರ ಹೊಯ್ಕೋತ ಹೋಗ. ಹೇ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಐಶ್ವರ್ಯರ ಏನ ನೀ ಐಶ್ವರ್ಯರ ಏನ, ನಿನಗೇನ ಬಂಗಾರ ತೇದೇನ, ನಿನಗೇನ ಬಂಗಾರ ತೇದೇನ, ನಿನಗೇನ ಬಂಗಾರ ತೇದೇನ, ನಿನಗೇನ ಬಂಗಾರ ತೇದೇನ.
ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ನೀ ಯಾರ ಕೇಳಾವ ನಂಗ, ನೀ ಯಾರ ಕೇಳಾವ? ಏ ಕೆಂಪು ಭಾಡ್ಯ, ನೀ ಏನ್ ಬಂಗಾರ ಕೊಡ್ಸಿ ಏನ ನನಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ್ ಬಂಗಾರ ಕೊಡ್ಸಿ ನನಗ ಬೆಳ್ಳಿ ಕೊಡ್ಸಿ ಏನ?
ಮನಸ್ಸಿನ ಮ್ಯಾಲೆತ್ತ ಹುಡುಗಿ ಬರ್ಪೂರ, ಆದ್ರೆ ನೀ ಮಾಡೋ ದಿಮಾಕ ದೇವ್ರಾಣಿ ಮಾಡಂಗಿಲ್ಲ ಯಾರ್ಯಾರ.
ಹೌದು ಮಾವ.
ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಬದಾಗ. ಹ್ಮ್ ನಿನಗ ಸೋನುನು ಒಂದ ಜಾನುನು ಒಂದ್, ಸೋನುನು ಒಂದ ಜಾನುನು ಒಂದ್, ತಪ್ಪಾಗಿ ತಿಳಿದೇನ ನೀ ಏನು ತಪ್ಪಾಗಿ ತಿಳಿದೇನ? ಏ ನಾಲ್ಕರ ಪಟ್ಟಿ ಒಂದ್ರ ಪಟ್ಟಿ ಅವಿ ಇನ್ ಮ್ಯಾಲ ನಿನಗ ನಾನು ಬಂಗಾರ ಕೊಡಿಸ್ತೇನಳ, ನಿನಗ ಬೆಳ್ಳಿ ಕೊಡಿಸ್ತೇನ, ನಿನಗ ಬಂಗಾರ ಕೊಡಿಸ್ತೇನಳ, ನಿನಗ ಬೆಳ್ಳಿ ಕೊಡಿಸ್ತೇನಳ.
ಕೊಡಸ್ಲೇ ಕೊಡಸು, ನೀ ಮದುವೆ ಆದ್ಮೇಲೆ ಮೇಲೆ ನೀನು ಕೊಡಿಸ್ಬೇಕು.
ಕೊಡಿಸ್ನ ಹೋಗ್ಲೇ.
ನಾ ಎಲ್ಲಿದ್ದ ಕೊಡಿಸ್ಲಿ? ನಾನು ಅಂಡರ್ವೇರ್ ಹರಿದ ಆರು ತಿಂಗಳತ್ತು.
ವಾವ್, ಓ ಸೋ ನೈಸ್.
ಬಂಗಾರ ಕೊಡಿಸ್ರು, ಬೆಳ್ಳಿಯರ ಕೊಡಿಸ್ರಿ, ಅವ್ರು ಹಾಳಾಗಿ ಹೋಗ್ರಿ. ನೋಡ್ರಪ್ಪ, ನನ್ ನಿನ್ನ ನಾನು ಏನು ಮಾತಾಡಿದ್ರೆ ಏನ ಮುಂಜಾನೆ ಏನೊಂದು ಐದು ಸಾವಿರ ಹೆಚ್ಚಿಗೆ ಕೊಡಿಸ್ ಇಸು ಕೊಡಿಸ್ದೆ.
ನನ್ನ ನೋಡಿ ಮಾತಾಡೋ. ಅಪ್ಪಾಜಿ ನಾ ಇಬ್ರು ಒಳಗೊಂಬ ಮಾತಾಡಿ ಬರೋ.
ನೋಡ್ರಪ್ಪ, ನನ್ನ ಸಹೋದ್ಯೋಗಿಗಳೇ, ನನ್ನ ಸಹಚಾರರೇ, ನನ್ನ
ಅವಂಗ ಅವರೆಲ್ಲ ಈ ನಾಟಕ ಬ್ಯಾನ್ ಮಾಡ್ತಾರ ನಾವು ಎಲ್ಲ ನಾಟಕ ತುಡು ಮಾಡತ್ತಾರ ನಾವು.
ನನ್ನ ಯುವಕ ಯುವ ಮಿತ್ರರೇ, ಸ್ನೇಹಿತರೇ, ನಿಮಗೆ ತಿಳಿಸೋದು ಇಷ್ಟಪ್ಪ. ಆಕಿಗೆ ಈಕಿಗೆ ಅದನ್ನು ಕೊಡಿಸಿನಿ, ಇದನ್ನು ಕೊಡಿಸಿನಿ, ಮೊಬೈಲ್ ಕೊಡಿಸಿನಿ, ಮೊಬೈಲ್ ಕರೆನ್ಸಿ ಹಾಕ್ಸಿನಿ, ಯಾರು ಅಳಗಾಲ ಆಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಯಾವಾಕೆ ಕೊಡಿಸ್ಕೊಂಡು ನಮ್ಮ ಜೋಡಿ ಬಾಳೆ ಮಾಡೋದು ಆಟ್ರಾಗ ಐತಿ. ಎಲ್ಲಾರು ನಮ್ಮ ತಲೆ ಬೋಳಿಸಿ ಮತ್ತೊಬ್ಬನ ಮನೆ ಮದುವೆ ಆಗಿ ದೀಪಾಚಾರ ಭಾಳ ಮಂದಿ ಅದಾರ. ಅದಕ್ಕೆ ಯಾವಾಕಿಗೆ ಕೊಡಿಸಿ ಅಳಗಾಲ ಆಗ್ಬೇಡ್ರಿ. ನಿಮಗೆ ಕೊಡಿಸ್ಬೇಕು, ಚಲೋ ಇಡ್ಬೇಕು, ಚಂದಂಗೆ ಇಡ್ಬೇಕು ಅನ್ನೋದಿತ್ತಂದ್ರೆ ನಮ್ಮನ್ನು ಹೊತ್ತು ಹೆತ್ತು ಸಾಕಿ ಸಲಿದಂಥ ತಂದೆ ತಾಯಿಗೆ ಅವ್ರ ಕೊನೆ ಉಸಿರು ಇರುತ್ತನ ಹೊಡೆ ತುಂಬ ಊಟ ಹಾಕಿ ಜಾಕಿಲೆ ನೋಡಿ.
ಆ ದೇವ್ರು ನಮ್ಮನ್ನ ಸ್ವರ್ಗಕ್ಕೆ ಒಯ್ತಾನ. ಇರ್ಲಿಲ್ಲ ಅಂದ್ರೆ ನಿಮ್ಮವ್ರು ಬೀಳ್ರಿ ಅಲ್ಲೇ ನರಕದಾಗ ತುಳದ ಬಿಡ್ತಾನವ. ಅದಕ್ಕೆ ಬೇಡ, ನಿನಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿ ಹೋಗಿ. ಏನು ಕೊಡಿಸಿದ್ರು ಅಟ್ಟ ಐತಿ ನಿಮಗೆ. ನಮ್ಮದು
ಯಾಕಡೆ ಕೈ ಮಾಡ್ತಿ, ಯಾಕಡೆ ಯಾರಿಗ್ ತೋರಿಸ್ತಿ?
ಏನು ಕೊಡಿಸಿದ್ರು ಚಿಂತಿಲ್ಲ. ನಮ್ಮ ಅವ್ಗೊಂದು ಚಲೋ ರೇಷ್ಮೆ ಸೀರೆ ತಂದು ಕೊಡಿಸಿನಿ ಅಂದ್ರೆ ಇಡೀ ಊರಿಗೆ ತೋರ್ಸ್ಕೊಂಡ್ಬರ್ತಾಳ. ನಿಮ್ಮವ್ರು ನಿಮಗೆ ತಾಜ್ ಮಹಲ್ ಕಟ್ಸಿದ್ರು ಅವರು ಇಲ್ಲಿ ನಿಮಗೆ ಬೇಡ.
ಅವನಿಗೆ ಬಟ್ಟಿ ಒಂದೊಂದು ಮ್ಯೂಸಿಕ್ ಮಾಡಕತ್ತಾರಲ್ಲ.
ನಿನಗೆ ಬಂಗಾರ ಇಲ್ಲಿ ಕೊಡಿಸ್ಲ. ಏ ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ ಬಂಗಾರ ಕೊಡ್ಸಕ ಬೆಳ್ಳಿ ಕೊಡ್ಸಕ ಅತ್ತಿಯ ಮಗಳೇನ ನಿಮ್ಮ ಅವನ ಮಗಳೇನ. ಏ ಸೊಬೆ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ, ನೀ ಏನ ಕಟ್ಕೊಂಡಾಕಿ ಏನ ನನ್ನ ಇಟ್ಕೊಂಡಾಕಿ ಏನ.
ಮೂರಕ್ಕೆ ಬಂದ.
So nice, start me show shut.
ಏ ಹೋಗ, ಪಟ್ಟಿ ಹೆಚ್ಚು ಕಡಿಮೆ ಅಂತ ಮಾನಸಿಕ ಮಾಡ್ಕೋಬೇಡ.
ಹಕ್ಕನ ನಿನ್ನ ಚಿಂತೆ ಯಾಕಾಗೋಲ್ದ ಕೊಡು.
ಮಾಸ್ತರ ಚಲೋ ಇಲ್ಲ ಅಂತ ತಿಳ್ಕೊಂಡು ಒಳಗ ಹೋಗ್ ನಾವಿಬ್ರು.
ಇಲ್ಲ ಕ್ಯಾಸೋ ಡಬ್ಬ ಹಾಕಿ ಬಾರ್ಸು ಮಕ್ಕಳದೇವು ನಾವು. ನಮಗೆ ಹೆಸರಿಟ್ರಿ ಹೊಯ್ಕೋತ ಹೊಕ್ಕಿರಿ ನಿಮ್ಮವ್ರು.
ಹಾ, ನಮ್ಮ ಅಣ್ಣ ಹಂಗ ಅವ ಹಂಗ ಬರ್ಸಿ
ನಿನ್ನ ಸಂಬಂಧ ನಾ ಏನು ಎಲ್ಲಾರ ಬಾರಂಗಡೆ ಶಿಸ್ತ ಸೆರೆ ಕುಡೋದು ಕಳು ತೂತು ಬೆಳೆಸ್ಕೊಂಡು ಸಾಯಂಗಿಲ್ಲ ಹೋಗು ಅಂತ ಅದೇನಾರ ನೀನು ವಿಚಾರದಾಗ ಇಟ್ಟಿದ್ದೆ ಅಂದ್ರೆ ಅಂಥದ್ದೆಲ್ಲ ಮರ್ತು ಬಿಡು. ಯಾಕಂದ್ರ ಒಂದು ಹುಡುಗಿ ಕೈ ಕೊಟ್ರೆ ಏನಾತು, ಪ್ರೀತಿ ಮಾಡಕ್ಕೆ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಆದ್ರ ಹುಡುಗಿ ಕೈ ಕೊಟ್ಟಾಳ ಅಂತ ಶಿಸ್ತ ಸೆರೆ ಕುಡಿದು ಕಳು ತೂತು ಬೀಳಿಸ್ಕೊಂಡು ಆರೋಗ್ಯ ಹದಗೆಡ್ಸ್ಕೊಂಡು ನಾವೇನಾರ ಸತ್ತು ಆದ್ರ ನಮ್ಮನ್ನ ನಂಬ್ಕೊಂಡು ಕೂತಂತ ತಂದೆ ತಾಯಿಗೆ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಯಾಕ ಬಂದಲ್ಲವ
ನಮ್ ಆ ಅವನ್ ನೋಡ
ಮತ್ತ ಇಲ್ಲ ಅಂತೀಯಲ್ಲ ಮತ್ತ.
ಏನ ನಮ್ಮ ಅವನ್ ಮನೆ ಮೊನ್ನೆ ಮಕ್ಕಳ ಆಪರೇಷನ್ ಆಗೈತೆ.
ಏ ಮತ್ತೆ ಯಾಕಲೇ?
ಅದಕ್ಕೆ ನಮ್ಮ ಅಪ್ಪಿನ ಎಟ್ಟ ಸೆಂಡ್ ಮಾಡಿದ್ರು ನಮ್ಮ ಅವನ್ ರಿಸೀವರ್ ಕಿತ್ತು ಹೋಗದಾರ. ಅದಕ್ಕೆ ನಿನ್ಗೆಲ್ಲಿ ಬಂಗಾರ ಬೆಳ್ಳಿ ಕೊಡಿಸ್ಲಿ, ಏನು ಕೊಡ್ಸಂಗಿಲ್ಲ, ಏನೂ ಇಲ್ಲ. ಮುಂದಿನ
ಹೋಗ್ಲೇ ಸುಮ್ ಹೋಗ.
ಅಕ್ಕಣ ಬೇ ತಂಗಿ ಅಕ್ಕಂತ
ಯೋ ಅಪ್ಪ ತಂಗಿ
ಅಯ್ಯನಪ್ಪ,
ಮತ್ ನೀವು ಅಣ್ಣ ಅಂತೀರಿ, ನಾವು ತಂಗಿ ಅಂತ ತೊಳ್ಕೊಂಡ್ಬಿಡ್ತೀವಿ, ಮತ್ತೆ ಏನು ಮಾಡಕ್ ಬರ್ತೈತಿ?
ಅಣ್ಣ ಆ ಏರ್ ಕೊಟ್ಟು ಹೋಗು, ಇವತ್ತು ನಾನು ಫಸ್ಟ್ ನೈಟ್ ಐತಿ, ಕಿರ್ಕಿರಿ ಮಾಡ್ಬೇಡ ಹೋಗು.
ಆಯೇರಿ ನಿಮ್ಮ ಊರು ನಿಮ್ಮ ಇಲ್ಲ. ಆಯ್ತು, ಫಸ್ಟ್ ನೈಟ್ ಐತಲ್ಲ, ಇಬ್ರು ಕೂಡ ಚಂದಂಗೆ ಗುದ್ದಾಡ್ರಿ.
ಹಾ
ಇದು ಚಂದಂಗೆ ಮದುವೆ ಆಗಿರಿ, ಚಂದಂಗೆ ಬಾಳೆ ಮಾಡ್ಕೊಂಡು ತಿನ್ರಿ. ಒಂದು ವರ್ಷ ತುಂಬ ಏಳು ಎಂಟು ಮಕ್ಕಳು ಮರಿ ಮಾಡ್ಕೊರಿ.
ನಾನೇನು ಹಂದಿ ಮಾಡೇನ ಸಡ್ಯಾಕ?
ಗುದ್ದಾಡ್ರು, ನಿಮ್ಮವ್ರು ನಿಮ್ಗೆ ಗ್ಯಾರಂಟಿ ಇಲ್ಲಲ್ಲ. ಅವ್ನು ಹೇಳಿ ಕಳಿಸ್ತಾನೆ, ಎಲ್ಲಾನು ಹೇಳಿರ್ತಾನೆ, ಮತ್ತೆ ಏನು ಮಾಡಂಗಿಲ್ಲ. ನಾ ಹೇಳಿದ್ದು ಮತ್ತೆ ಬರೋದು ಏಸದು ಅಂದ್ರೆ ಏ ಬೆನ್ನು ಸಾಕತ್ತೆ ತಂದಳು ಕಾಲು ಹಿಡ್ದ ಒಂದು ಹೊಯ್ಕೊಲೆ ಏನು ನನ್ನ ಜೋಡಿಯಾರ ಬಾರೋ ಇಬ್ಬು ಒಬ್ಬ ಆಗಿನಂದ್ರೆ ನಾವು ಬರಾಕ್ತ ಸಾಕಾಗಿ ಮುಗೀತು. ಕೇಳಿ ಕೇಳ ಬರ್ರಿ
ನನ್ನ ತ್ರಾಸ ಅರ್ಥ ಮಾಡ್ಕೊಂಡವ್ರ ಜೀವನದಾಗ ನೀವು ಒಬ್ಬ ನೋಡು ಮಾರ.
ಮಾಡ್ಕೊಂಡು ಉಪಯೋಗ ನೀ ನಾನು ತಕ್ ಬರ್ತೀಯ ಬಾ ಅಂದ್ರ ಇಟ್ಟು ಚಂದ ಆಶೀರ್ವಾದ ಮಾಡಿ ಹೋಗು ಮನುಷ್ಯ ನಾ ಅಲ್ಲ. ನಿಮ್ಮವ್ರು ನಿಮ್ಮದಿಬ್ಬರದು ಫಸ್ಟ್ ನೈಟ್ ನಡೆದಾಗ ದುಮ್ಸನ್ ಕಾಟ ಮುರಿದು ನಡ ಮುರಿದು ಹೊಯ್ಕೋತ
ನಮ್ಮನೆ ಕಾಟ ಇಲ್ಲ ಜಲ್ದಿ ಮೇಲೆ
ಎಲ್ಲಿ ಮಕ್ಕೋತೀರಿ? ಭೂಕಂಪ ಆಗಿ ಬೇಡ. ನೀವು ನಾವು ಇವ್ರು ಪ್ರೀತಿ ಪ್ರೇಮ ಅಂತ ಸೈಕಲ್ ಮೋಟ್ರ್ ಕಾರ್ದಲ್ಲಿ ಇಟ್ರಿ ಎಣ್ಣೆ ಹಾಕೊಂಡು ಟೈರ್ ಸಾವಂಗ್ ಕಿಕ್ಕಿಂಗ್ ಕಿಕ್ಕಿಂಗ್ ಅಂತೇಳಿ ಸಾಲಿ ಮುಂದೆ ಹರ್ನ ಹೊಡದ್ನೆ, ಒಗ್ಯಾನ್ಕ್ ಹೋದಾಗ ಹರ್ನ ಹೊಡದ್ನೆ, ಹಿಂಗೆ ಹೊಡೆದು ಹೊಡೆದ ನಮ್ಮ ಜಲ್ಮ ನಾಶ ಆಗ್ಯಾವ. ಯಾಕಂದ್ರೆ ಮನಸ್ಸು ನೋಡಿ ಪ್ರೀತಿ ಮಾಡೋಕ್ಕಿಂತ ಕಿಸೆದಾನ ಪರ್ಸ್ ನೋಡಿ ಪ್ರೀತಿ ಮಾಡೋ ಇಂಥ ಹುಡುಗಿಯರು ಹೆಚ್ಚಾದಾಗ ಇವ್ರ ಪ್ರೀತಿ ಪ್ರೇಮ ಅಂತ ಟೈಮ್ ಪಾಸ್ ಮಾಡಿ ಕೆಲಸ ಬಗ್ಗಿಸಿ ಬಿಟ್ಟು ತಿರುಗುದ್ರೊಳಗೆ ಅರ್ಥ ಇಲ್ಲ. ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ನಮ್ಮ ಕಷ್ಟ ಕಾಲ ಬಡತನ ನೋಡಿ ಯಾವಾಕೆ ಬಿಟ್ಟು ಶ್ರೀಮಂತನ ಮದುವೆ ಆಗಿ ಹೋಗಿರ್ತಾಳ. ಆಕೆ ಹೊಳ್ಳಿ ತವ್ರ ಮನೆಗೆ ಬಂದಾಗ ನಾವು ಬುಲೆಟ್ ಗಾಡಿ ಹತ್ತು ಬರೋದು ಹುಬ್ಬಿಗೆ ಕೈ ಹಚ್ಚಿ ಮೆರಿಬೇಕು, ನೋಡ್ಬೇಕು, ನಾವು ಹಂಗೆ ಮೆರಿಬೇಕು. ತಿಳ್ಕೊ, understand with me.
ಆಯ್ತಾಯ್ತು
Turbo engine ನನ್ನ ಸಾಲ್ ಮುಟ್ಟೈತಿ, ಕುರುಪ್ ಮಂಡಾಗೈತಿ. ಅಷ್ಟು ಮಾಡ್ಕೊಂಡು ಇಷ್ಟು ಮಾಡ್ಕೊಂಡ್ ಬರ್ರಿ.
ಟೈಮ್ ಆಗೈತು ನಿನಗ ಸಿರ್ಸಪಕ ಟೈಮ್ ಆಗ್ಬಾರ್ದು.
ಅಪ್ಪಾಜಿ ಅದು ಕರಳು ಹಾಕಿ ಮಾಲೆ ಹಾಕಿ ಏನಂತಿದ್ದಲ್ಲ
ಹಾಂ, ಅವೆಲ್ಲ ಕರಳು ಸುಟ್ಟು ಹೋದವು. ಟೈಮ ಐದೂವರೆ ಹಾಕಿ ಬಂದತಿ, ಎಲ್ಲ ಕಳ್ಳು ಸುಟ್ಟೋದು, ಎಲ್ಲ ಸುಟ್ಟೋದು. ಅವ್ನು ಸಿರ್ಸಪ್ಪಗೆ ನಿದ್ದೆ ಬಂದತಿ, ಅದಕ್ಕೆ ಹಗಾರಕ್ಕೆ ಬರ್ಸಾಕ್ತಾನ. ಮಾಡ್ಕೊಂಡು ಇಟ್ಟು ಮಾಡ್ರಿ. ಲಾಸ್ಟಿಗೆ ಒಂದು ಬ್ಯಾಡಾಗಿ ಬ್ಯಾಡ ಅಂತೇಳಿ ಬಿಟ್ಟು ಹೋಗಿಬಿಡ್ತಾನ ನೀನು. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕುಡಿತಕೊಂಡ ಫೋಟೋ ಮಂದಾಗ ತೋರಿದ್ರ ಅರ್ಧ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೇನ. ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಸಿ ನೀ ಹೋದರ ಹೋಗ ಬಿಡುತ್ತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಯಾರ್ಲೇ ನಾ ಯಾರ
ನೀನೇ
ನೋಡಿಲೆ
ಏ ಸಾಕು ಹೋಗಲೇ, ನನ್ನ ಮಗಳ ಅಳಿಯ ಕೊಡಿ ಇಬ್ರು ಒದ್ಗಿದ್ದಾರೆ, ಸುಮ್ಮನೆ ಹೋಗ.
ಆಯ್ತೋಪ, ಇಟ್ಟಾಗ ಸಿಟಿಗೆ ಬರ್ತಿ.
ಅವ್ರಿಗೆ ರೊಕ್ಕ ನೋಡು.
ಅವ್ರಿಬ್ರದ್ದು ಆರಾಮ ಇರಲಿ, ಆರಾಮ್ ಫಸ್ಟ್ ನೈಟ್ ಮಾಡ್ಕೊಲಿ, ನಾ ಡಿಸ್ಟರ್ಬ್ ಮಾಡಂಗಿಲ್ಲ. ಒಂದು ತಾಸು ಬರ್ತೇನೆ.
ಏ
ಹಂಗಲ್ರಿ, ಸಮಾಧಾನ ಮಾಡಿ ಕಣ್ಣೀರು ಒರೆಸಿ ಹೋಗಾಕತ್ರಿ.
ಇಲ್ಲೇ ಸಮಾಧಾನ ಮಾಡಿ ಸಾಕು ಹೋಗಿನ.
ನಿಮ್ಮನ್ನ ಬಿಟ್ರೆ ಯಾರದಾರ ನನಗಾರ? ನೀವ ದಿಕ್ಕ ಎಲ್ಲ.
ಆ ತರಪ ಇವತ್ತಿನ ನನ್ನ ಮಗ ಇದ್ದಂಗ ನಡಿ.
ಹೌದಪ್ಪ, ನೀನ ಮಗ, ಈಕೆ ನಮ್ಮ ತಂಗಿ.
ಲೇ, ತೆಗಿ ಅಂತೇಳಲ್ಲಿ, ತೆಗಿ ಅಂತೇಳದು.
ಆ ನಡುವಿನ ಪೂಜೆ ನೀನು ನುಂಗಿಲ್ಲ, ಅದಕ್ಕೆ ಈಕಿ ಇನ್ ಮ್ಯಾಲಿದ್ದ ತಗಿ ತಗಿ ತಗಿ.
ಏ ತಂಗೇನು
ನಡುವಿನ ಪೂಜೆ ಆ ಮಗ ನುಂಗ್ಯಾನ್ರಿ, ತಂಗಿ ಅನ್ನಕ್ ಮನಸ್ಸು ಬರಲ್ದು.
ಎಕ್ಕಾರ ಅಣ್ಣ.
ಹ್ಞೂ ಹೆಕ ಹೆಕ
ಹ್ಞೂ ಬ್ಯಾ ಬಿಡು, ಅವ್ ನಾಳೆ ಹೊಳಂಗಿಲ್ಲ ಬಿಡು. ಅವ್ನು ಹೊಳ್ಳ ಭಾಳ ಕಷ್ಟ ಆಕ್ಕವ ಬಾಬಾ.
ಭಾಳ ಕಷ್ಟ ಆಕತಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ. ಅಪ್ಪ ಗುಟ್ಟಿದ್ರ ನೀ ತಿಲೆ ಇರ್ತಿದ್ದಿ, ಮೆಚ್ಚಿದುಡಗನ ಮದ್ವಿ ಹಾಕಿದ್ದಿ. ಅಪ್ಪ ಗುಟ್ಟಿದ್ರ ನೀ ತಿಲೆ ಇರ್ತಿದ್ದಿ, ನಂಬಿದುಡಗನ ಬೆನ್ನ ಹತ್ತಿದ್ದಿ. ಮೋಸದ ಬಳ್ಳದ ವಿಸದ ಹಾಕಿ ನೀ ಎರದಿ ನನ್ನ ತಾಯಿ.
ಬಾಲೆ, ನೀ ಯಾವ್ದ ಹಾಡ ಮಗನ ಡಿಸ್ಕೋಟಿಕ್ ಹಾಡುವ ಕೂತಾನೀಗ ಅವ.
ಅಕ್ಕ ಹೋಗೋತ್ನಾಗ ಒಂದು ಐವತ್ತು ಸಾವಿರ ಬುದ್ಧಿ ಮಾತು ಹೇಳೋಕ ನಿನಗ,
ಹದಿನೈದು ನೂರು
ನೆನಪಾರಿದ್ದೇನ? ಹ್ಮ್ ಇಲ್ಲಿ ನೋಡಿಲ್ಲ,
ಕಿವ್ಯಾಗ ಹೇಳೋಕ.
ಇಲ್ಲ.
ಅಲ್ಲೇ ಅಂತ ಹೇಳ, ಕಿವ್ಯಾಗ ಹೇಳ್ತಾನ.
ಅನ್ಯಾಯವಾಗಿ ನಿನ್ನ ಜೀವನ ನೀನು ಅಳವಚ್ಕೊಂತಿಲ್ಲವ.
ಯಾಕ?
ಪಾಪ ಅವ ಹದಿನೈದು ನೂರು ರೂಪಾಯಿ ಖರ್ಚಿಗೆ ರೊಕ್ಕ ಕಡಿಮೆ ಬಿದ್ದದಕ್ಕೆ ಮೊನ್ನೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನ.
ಹಾ
ಅಂತವನು ಕಟ್ಟುವ
ಇದು ಹೆಂಗ್ ನಿಂತೈತ್ ನೋಡು. ಅಯ್ಯವ್ವ, ಇದ್ರ ಹೆಣ ಎತ್ಲಿ ಹೋಗುದು ಬಂದು ಹೋಗಿ ಸೊಡೆ ಆಟ ಕಡ್ಲಿ ಎತ್ತಿವೆ ಬಾರ್ಗಡೆ ಬೆಳಲಿ ಹುಡುಗರ ಗುಪ್ತ ತುಂಬಲಿ ಮುಂಡ ಮುಚ್ಚಿ ತಡಿದಾರೆ ಹರ್ಲಿ.
ಹ್ಞೂ, ನಾನು ಹಿಂಗ ಬೀದಿನ ಅವನು.
ಯಾರು
ಯಾರನ್ನ?
ಬೇರ್ ಕಟ್ ಮಾಡಿದವನು.
ಹಾ, ಅವ ಅದು
ಆಡಾಡ್ತ ಹುಡುಗಿ ಜೀವನ ಹಾಳು ಮಾಡ್ದೆ ಅಲ್ಲೋ, ಮಕ್ಳು ಆಗಂಗಿಲ್ಲ ಅಂತ.
ಅವ್ ಸಂಕಟಕ್ಕೆ ಬಂದ
ಎಲ್ಲ ಹುಡುಕಾಡ್ತಾನ ಮತ್ತೆ ಆಪರೇಷನ್ ಮಾಡಿ ಫಿಟ್ ಮಾಡು.
ಉಳ್ಳಾಡ್ಸಿ ಬಿಡದ್ರಿ ಏನವನ.
ಯಪ್ಪ ನೀ ಹೋಗು, ನಮ್ ಫಸ್ಟ್ ನೈಟ್ ಐತಿ, ಎಲ್ಲ ರೆಡಿ ಮಾಡ ಹೋಗ್.
ರೆಡಿ ಮಾಡ್ತಾನೆ, ಪಟ್ನ ಬಂದ್ಬಿಡ್ರಿ ಅವ.
ಪಾಟ್ನ ಬರ್ತೀವಿ ನಡಿ,
ಆಯ್ತು ಮಾಮ, ಹೋದ್ ನಮ್ಮ ಅವಿ ನಾ ಹೋಗಮಿ.
ನಡಿ ಹೋಗೋಣ, ನಡಿ ಹೋಗೋಣ.
ಹಾ, ಬಾರೆ ಬಾ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟಾಯಿತೀಗ ಬೇಗ ಬಾ, ಗಟ್ಟಿ ಮೇಳ ಗಚ್ಚುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಹಸು ಬಾರೆ ಬಾ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟಾಯಿತೀಗ ಬೇಗ ಬಾ.